ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನು ಹೊಸ ಅಪ್ಡೇಟ್ ತಗೊಂಡು ಏನಪ್ಪ ಇದು ಅಪ್ಡೇಟ್ ಅಂದ್ರೆ, ಆಧಾರ್ ಕಾರ್ಡ್ ಯಾರ ಹತ್ರ ಇದೆ, ಇವತ್ತಿನ ಕಾಲಕ್ಕೆ ಯಾರ ಹತ್ರ ಫೋನ್ ಇದೆಯೋ ಅವ್ರ ಹತ್ರ ಆಧಾರ್ ಕಾರ್ಡ್ ಇದೆ. ಆಧಾರ್ ಕಾರ್ಡ್ ಫೋನ್ ಇಲ್ಲದೆ ಇರೋ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದೆ. ಅಷ್ಟು ಮಟ್ಟಕ್ಕೆ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದೆ. ಅಂಥವರೆಲ್ಲರಿಗೂ ಹೊಸ ಬಿಗ್ ನ್ಯೂಸ್ ಅಪ್ಡೇಟ್ನ ತಗೊಂಡು ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ಈ ನ್ಯೂಸ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಎಲ್ಲರ ಹತ್ರ ಇವಾಗ ನಾನು ಹೇಳ್ದಂಗೆ ಆಧಾರ್ ಕಾರ್ಡ್ ಕಾಮನ್ ಆಗಿರುತ್ತೆ. ಅದರಲ್ಲೂ ಫೋನ್ ಇದ್ರು ಇಲ್ಲದೆ ಇದ್ರೂ ಆಧಾರ್ ಕಾರ್ಡ್ ಇದೆ, ಅಷ್ಟು ಮಟ್ಟಕ್ಕೆ ತಲುಪಿದೆ. ಆಧಾರ್ ಕಾರ್ಡ್ ಡೇಟಾ ಎಲ್ಲ ಏನಿದೆ ಇದೆಲ್ಲ ಕೇಂದ್ರ ಸರ್ಕಾರನೇ ನೋಡ್ಕೊಳ್ಳೋದು. ಹೊಸ ರೂಲ್ಸ್ ಎಲ್ಲರಿಗೂ ಫಾಲೋ ಮಾಡಲೇಬೇಕು, ಇಲ್ಲಾಂದ್ರೆ ನಿಮ್ಗೆ ಆಧಾರ್ ಕಾರ್ಡು ತೊಂದರೆ ಆಗೋ ಚಾನ್ಸಸ್ ಕೂಡ ಇದೆ, ಡಿಆಕ್ಟಿವೇಟ್ ಕೂಡ ಆಗಬಹುದು. ಏನಪ್ಪಾ ಅಂದ್ರೆ ಒಂದು ಡೆಡ್ಲೈನ್ ಕೊಟ್ಟಿದ್ರು ಆಗಲೇ, ಈ ಡೆಡ್ಲೈನ್ ಏನಕ್ಕೆ ಕೊಟ್ಟಿದ್ರು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ತುಂಬಾ ಇಂಪಾರ್ಟೆಂಟ್ ಇದು, ಸಂಪೂರ್ಣ ವಿಡಿಯೋ ನೋಡಿ, ಸಂಕ್ಷಿಪ್ತ ವಿವರಣೆ ಸಿಗುತ್ತೆ. ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಗೃಹ ಏನಿದೆ ಏನು ಕರ್ನಾಟಕ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನೀವೇನು ದುಡ್ಡು ಬರಬೇಕು ಅಂತಿದ್ರೆ Aadhaar card must and should ಇರಲೇಬೇಕು. ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಯಾವುದೇ ಯೋಜನೆಗಳಿಗೆ ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೂ ಕೂಡ ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇರಲೇಬೇಕು, ಹೌದಲ್ವಾ? ಹೊಸ ರೂಲ್ಸು ಎಲ್ಲರೂ ಫಾಲೋ ಮಾಡಬೇಕು. ಅವ್ರು ಫಾಲೋ ಮಾಡ್ಬೋದು, ಇವ್ರು ಫಾಲೋ ಮಾಡ್ಬೋದು, ಆ ರಾಜ್ಯ ಈ ರಾಜ್ಯ ಎಲ್ಲ ಪ್ರತಿಯೊಂದು ರಾಜ್ಯದಲ್ಲೂ ಕರ್ನಾಟಕ ರಾಜ್ಯದಲ್ಲೂ ಅವರು ಕೂಡ ಫಾಲೋ ಮಾಡಬೇಕು, ಆಯ್ತಾ? ವಾಪಸ್ಸು ಆಕ್ಟಿವೇಟ್ ಅಂದ್ರೆ ಡಿಆಕ್ಟಿವೇಟ್ ಆಗ್ಬಿಟ್ರೆ ವಾಪಸ್ ಆಕ್ಟಿವೇಟ್ ಮಾಡ್ಕೊಳ್ಳೋದು ಸಾವಿರಾರು ರೂಪಾಯಿ ಕೂಡ ಖರ್ಚಾಗೋ ಚಾನ್ಸಸ್ ಕೂಡ ಇದೆ, ದಂಡ ಕೂಡ ಬೀಳಬಹುದು ನಿಮಗೆ ಅನ್ನೋ ಒಂದು ಮಾಹಿತಿ. ಲಾಸ್ಟ್ ಡೆಡ್ಲೈನ್ ಕೂಡ ಇವಾಗ ಎಕ್ಸ್ಟೆಂಡ್ ಮಾಡ್ಯಾರ. ಇದೇ ಲಾಸ್ಟ್ ಟೈಮ್ ಎಕ್ಸ್ಟೆಂಡ್ ಮಾಡ್ಬೋದು, ಮುಂದೆ ಕೂಡ ಎಕ್ಸ್ಟೆಂಡ್ ಆಗ್ಬೋದು. ನನಗನ್ಸೋ ಮಟ್ಟಿಗೆ ಇದೇ ಲಾಸ್ಟ್ ಡೆಡ್ಲೈನ್ ಅಂತ ಕೂಡ ಕಾಣಿಸುತ್ತೆ. ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಯಾರ ಹತ್ರ ಆಧಾರ್ ಕಾರ್ಡ್ ಇದೆ ಮರೆಯಕ್ಕೆ ಹೋಗ್ಬೇಡಿ. ಏನಿದು ಬಿಗ್ ಅಪ್ಡೇಟ್ ಅಂದ್ರೆ, ಆಧಾರ್ ಕಾರ್ಡ್ ಯಾರು 2013ರಲ್ಲಿ ಮಾಡಿದಿರೋ ಅವರು 10 ವರ್ಷ ಆದ್ಮೇಲೆ 2010 ವರ್ಷ ಆದ್ಮೇಲೆ ವಾಪಸ್ ಅಪ್ಡೇಟ್ ಮಾಡಿಸ್ಬೇಕು. ಏನೇನು ಅಪ್ಡೇಟ್ ಅಂದ್ರೆ, ಒಂದು ನಿಮಗೆ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸ್ಬೇಕು, ಇನ್ನೊಂದು ಬಂದ್ಬಿಟ್ಟು ಅಡ್ರೆಸ್ನ ಅಪ್ಡೇಟ್ ಮಾಡ್ಬೇಕು. ಎಲ್ಲ ಎಷ್ಟೋ ಜನ ಏನು ಮಾಡ್ತಾರೆ, ಅಡ್ರೆಸ್ಸು ಮತ್ತು ಬಯೋಮೆಟ್ರಿಕ್ನ ಅಪ್ಡೇಟ್ ಮಾಡಿರಲ್ಲ, ಅಂಥವ್ರ ಆಧಾರ್ ಕಾರ್ಡು ತೊಂದರೆ ಸಿಗಾಗುತ್ತೆ. ಈ ಡೇಟ್ನ ಇವಾಗ ಎಕ್ಸ್ಟೆಂಡ್ ಮಾಡಿದ್ರೆ ಆದಷ್ಟು ಬೇಗ ಹೋಗಿ, ಆಗಲೇ 100 ಕೋಟಿ ಜನ ಕೂಡ ಅಪ್ಡೇಟ್ ಮಾಡಿರೋ ಅನ್ನೋ ಒಂದು ಲೇಟೆಸ್ಟ್ ಮಾಹಿತಿ ಇದೆ. 40ರಿಂದ 50 ಕೋಟಿ ಜನ ಕೂಡ ಅಪ್ಡೇಟ್ ಮಾಡಬೇಕು ಅಂತ ಇದೆ. ಅವರು ಕೂಡ ಹೋಗಿ ಆದಷ್ಟು ಬೇಗ ಅಪ್ಡೇಟ್ನ ಮಾಡ್ಕೊಳ್ಳಿ. ಎಲ್ಲಿ ಅಪ್ಡೇಟ್ ಮಾಡೋದಂದ್ರೆ ಆಧಾರ್ ಸೇವಾ ಕೇಂದ್ರ ಇರುತ್ತೆ. ಬೆಂಗಳೂರು ಹತ್ರ ನಗರಗಳಂದ್ರೆ ಬೆಂಗಳೂರು ಒಂದು ಆಫೀಸ್ ಇರುತ್ತೆ, ಗ್ರಾಮ ಒನ್ನಲ್ಲಿ ಕೂಡ ಅಪ್ಡೇಟ್ ಮಾಡ್ಬೋದು. ಆಧಾರ್ ಸೇವಾ ಕೇಂದ್ರಗಳಲ್ಲಿ ಬೆಂಗಳೂರಿನ ಆಫೀಸ್ಗಳಲ್ಲಿ ನೀವು ಹೋದ್ರೆ ಆಧಾರ್ ಕಾರ್ಡಿನ ಅಡ್ರೆಸ್ಸು, ಬಯೋಮೆಟ್ರಿಕ್ ನಿಮ್ದೇನಿದೆ ಎಲ್ಲ ಸಂಖ್ಯೆಗಳು ಕೂಡ ಅಪ್ಡೇಟ್ ಮಾಡ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಈ ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡ್ಯಾರ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳು ಆಧಾರ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ರಿಲೇಟೆಡ್ ಇರ್ಬೋದು, ನನ್ನ ಅಕೌಂಟಲ್ಲಿ ಬರ್ತಿರುತ್ತೆ. ಅದನ್ನ ಮಿಸ್ ಮಾಡ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮರಿಬೇಡಿ.